ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ನತ್ತಬೆಲೆ ಗ್ರಾಮಕ್ಕೆ ತುಂಬ ಸಂತೋಷದಾದಂತಹ ಒಂದು ದಿನ ಆಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಕಾರಣ ಏನಂತಂತಂದರೆ, ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಮಹಾಮಂಡಳಿಯ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂತಹ ಎಸ್ ಎನ್ ನಾರಾಯಣಸ್ವಾಮಿ ಕೆ ಎಂ ಅಣ್ಣನವರು ಇವತ್ತಿನ ದಿನ ನಮ್ಮ ನತ್ತಬೆಲೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖಾಂತರ ಆಯ್ಕೆಯಾಗಿ ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿರ್ತಾರೆ. ಆ ಒಂದು ವಿಶೇಷವಾಗಿ ಇವತ್ತಿನ ದಿನ ನತ್ತಬೆಲೆದಲ್ಲಿ ಈ ಒಂದು ಗ್ರಾಮದಲ್ಲಿ ನಾವು ಒಂದು ಹರ್ಷದ ಸಂದರ್ಭದಲ್ಲಿ ಸಿಹಿ ಹಂಚಿಕೆ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೇವೆ. ನತ್ತಬೆಲೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವು ಇಡೀ ಜಿಲ್ಲೆಯಲ್ಲಿಯೇ ಒಂದು ವಿಭಿನ್ನ ರೀತಿಯಲ್ಲಿ ಈ ಒಂದು ಸಂಘವನ್ನು ಬಿಂಬಿಸ್ತಾ ಇದ್ರು ಕೆಲವು ಕಿಡಿಗೇಡಿಗಳು. ಏನಕ್ಕೆ ಅಂತಂತಂದರೆ, ಶಾಸಕರು ಒಂದು ವಾಮ ಮಾರ್ಗದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಈ ಒಂದು ನಿರ್ದೇಶಕರಾಗಿದ್ದಾರೆ. ಹಾಲು ಹಾಕಿಲ್ಲ, ಹಾಗೆ ಹೀಗೆ ಅನ್ನೋ ಒಂದು ರೀತಿಯಲ್ಲಿ ಕೆಲವು ಅಪಪ್ರಚಾರವನ್ನು ಮಾಡ್ತಾಯಿದ್ರು. ಆದರೆ ನಾವು ಇವತ್ತಿನ ದಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ಗ್ರಾಮದ ಅಧ್ಯಕ್ಷರಿರ್ಬೋದು, ಸರ ಸಂಘದ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಎಲ್ಲ ರೀತಿಯಾದಂಥ ಎಲ್ಲರೂ ನಿರ್ದೇಶಕರು ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲರೂ ಸೇರಿ ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೀವಿ, ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ನಮ್ಮ ಸಂಘದಲ್ಲಿ ಏನು ಷೇರುದಾರರಾಗಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇದುವರೆಗೂ ಸಹ ಅಂದರೆ ನಮ್ಮ ಒಂದು ಗ್ರಾಮದಲ್ಲಿ ನಮಗೇನೆ ಸಹ ನಮ್ಮ ನಮ್ಮದೇ ನಮ್ಮದೇ ಆದಂತಹ ಒಂದು ಜಮೀನಿನಲ್ಲಿ, ಸರ್ವೆ ನಂಬರ್ ಎಂಟರಾದಂಥ ಜಮೀನಿನಲ್ಲಿ ಭೋಗ್ಯಕ್ಕೆ ಪಡೆದು ಅಲ್ಲೊಂದು ಶೆಡ್ ನಿರ್ಮಾಣ ಮಾಡಿ, ಫಾರಮನ್ನು ನಿರ್ಮಾಣ ಮಾಡಿ ಹಸುಗಳನ್ನು ಸಾಕ್ತಿದ್ದಾರೆ. ಅದನ್ನು ನೋಡ್ಕೊಳ್ಳೋದಕ್ಕೆ ಜನರನ್ನು ಇಟ್ಟಿದ್ದಾರೆ. ಅವ್ರ ಹೆಸರಿನಲ್ಲಿ ಹಾಲು ಪೂರೈಕೆ ಮಾಡ್ತಿರ್ತಾರೆ. ಸೊ ಹಾಲು ಪೂರೈಕೆ ಮಾಡ್ತಿದ್ದು ಅದನ್ನು ಒಬ್ಬರು ಬಡವರಿಗೆ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅವ್ರ ಹೆಸರಿಗೇನೆ ಅದರ ಒಂದು ಬರ ಏನು ಹಾಲು ಬಿಲ್ ಬರ್ತದೋ, ಸರ್ಕಾರದಿಂದ ಸಹಾಯಧನ ಬರ್ತದೋ ಅದನ್ನು ಸಹ ಅವರಿಗೇನೆ ವರ್ಗಾವಣೆ ಮಾಡಿರ್ತಾ ಇರ್ತಾರೆ. ಯಾಕೆಂತಂದರೆ ಯಾರೋ ಒಬ್ರಿಗೆ ಒಂದು ಅನುಕೂಲ ಆಗಲಿ ನನ್ನ ಕಡೆಯಿಂದ ಅನ್ನೋ ಉದ್ದೇಶದಿಂದ. ಸೊ ಅದನ್ನು ಮನದಟ್ಟು ಮಾಡ್ಕೊಂಡಂತಹ ಕೆಲವು ವಿಚ ಬೇರೆ ಸಂಘದ ಡೆಲಿಗೇಟ್ಸು ಇದನ್ನು ಅಪಪ್ರಚಾರವನ್ನು ಮಾಡ್ತಿದ್ರು. ಆದರೆ ಸತ್ಯಕ್ಕೆ ಯಾವತ್ತು ಜಯ ಸಿಕ್ಕೇ ಸಿಗ್ತದೆ ಅನ್ನೋ ಒಂದು ರೀತಿಯಲ್ಲಿ ನಮಗೆ ಜಯ ಸಿಕ್ಕಿದೆ. ನಮ್ಮ ಸಂಘದಲ್ಲಿ, ನಮ್ಮ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾವುದೇ ರೀತಿಯಾದಂತಹ ಅವ್ಯವಹಾರ ನಾವು ಮಾಡಿಲ್ಲ, ಇನ್ನು ಮುಂದಕ್ಕೂ ಸಹ ಮಾಡೋದಿಲ್ಲ. ನಾವು ಯಾವುದೇ ರೀತಿಯಾದಂತಹ ತಿರುಚೋ ಕೆಲಸಗಳನ್ನು ಮಾಡಲಿಲ್ಲ. ಸನ್ಮಾನ್ಯ ಶಾಸಕರಾದಂತಹ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಎರಡು ಸಾವಿರದ ಇಪ್ಪತ್ತೆರಡರಿಂದನೂ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೂ ಹಾಲಾಗ್ತಾ ಇಲ್ಲಿ ಅವರು ಸಹ ಒಬ್ಬ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಎಲ್ಲ ಒಂದು ಸಭೆಗಳಿಗೂ ಸಹ ಹಾಜರಾಗಿದ್ದಾರೆ. ಎಲ್ಲ ರೀತಿಯಾದಂತಹ ಒಂದು ಡೈರಿಗೆ ಸಂಬಂಧಪಟ್ಟಂತಹ ಕಾರ್ಯಕಲಾಪಗಳಲ್ಲೂ ಸಹ ಹಾಜರಾಗಿದ್ದಾರೆ. ಅದಕ್ಕೆಲ್ಲನೂ ಸಹ ನಮ್ಮ ಹತ್ರ ದಾಖಲೆಗಳಿದೆ. ಹಾಗಾಗಿ ಈಗ ನಾವು ಹೇಳೋದಕ್ಕೆ ಇಚ್ಛೆಪಡ್ತೀವಿ ಇಷ್ಟಪಡ್ತೀವಿ, ನಮ್ಮ ಒಂದು ಅತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾವುದೇ ರೀತಿಯಾದಂತಹ ಅವ್ಯವಹಾರಗಳು ನಡೆದಿಲ್ಲ ಅನ್ನೋದನ್ನು ಜೋರಾಗಿ ಹೇಳೋದಕ್ಕೆ ಇಷ್ಟಪಡ್ತಾ, ಈ ಒಂದು ಏನು ಇವತ್ತಿನ ದಿವಸ ನಡೆದಿರೋಂಥ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಹಾಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಶಾ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರ ವಿರುದ್ಧವಾದಂತಹ ಎನ್ ಡಿ ಎ ಅಭ್ಯರ್ಥಿಯಾದಂತಹ ಬಿ ವೆಂಕಟೇಶ್ರವರ ಹನ್ನೆರಡು ಮತಗಳನ್ನು ಪಡೆದು, ಶಾಸಕರಾದಂತಹ ಎಸ್ ಎನ್ ನಾರಾಯಣಸ್ವಾಮಣ್ಣನವರು ನಲವತ್ತೆರಡುಗಳು ಮತಗಳನ್ನು ಪಡೆದು ಅಭೂತಪೂರ್ವವಾದಂತಹ ಗೆಲುವನ್ನು ಪಡೆದಿರ್ತಾರೆ.
ಸತ್ಯಕ್ಕೆ ಸಂಘ
ಆ ಒಂದು ಸಂಭ್ರಮವನ್ನು ಇವತ್ತಿನ ದಿನ ಈ ನತ್ತಬೆಲೆ ಗ್ರಾಮದಲ್ಲಿ ನಾವೆಲ್ಲನೂ ಆಚರಿಸ್ತಿದ್ದೇವೆ. ಜೈಗೆ ಶಾಸಕರು ಈ ಒಂದು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ಅಂತಂತಂದರೆ, ಅವರು ಈ ಒಂದು ತಾಲೂಕಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ, ಹಲವಾರು ಸಂಘಗಳಿಗೆ ಬಿಲ್ಡಿಂಗ್ ಕಟ್ಟಿಕೊಟ್ಟೋದಕ್ಕೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ, ಜಾಗಗಳನ್ನು ಸಹ ಗುರುತಿಸಿಕೊಟ್ಟಿದ್ದಾರೆ. ಮತ್ತು ಸಹಕಾರ ಸಂಘಗಳಲ್ಲಿ ನಡೆಯುವಂತಹ ಸರಿ ಏನು ಸಹಕಾರ ಸಂಘಗಳಲ್ಲಿ ಇದ್ದಾವೋ ಅವುಗಳಲ್ಲಿ ಎಲ್ಲ ರೀತಿಯಾದಂತಹ ಒಂದು ಯಾವುದೇ ಗಲಾಟೆಗಳು, ಗಂಧ ಗೊಂದಲಗಳು ಇಲ್ಲದರೆ ಅವರ ಒಂದು ಮಂಡಳಿಗಳಲ್ಲಿ ಏನು ಉತ್ಪಾದಕರ ಕಮಿಟಿ ಇರ್ತದೋ ಆ ಕಮಿಟಿನ ಶಾಂತ ರೀತಿಯಲ್ಲಿ ನಡೆಸ್ಕೊಳ್ಳಲು ಸಹ ಅನುಕೂಲ ಮಾಡಿಕೊಟ್ಟಿರ್ತಾರೆ ಎಲ್ಲ ಗ್ರಾಮಗಳಲ್ಲೂ ಸಹ.
ಅಲ್ಲಿ ಶಿಬಿರ ಕಚೇರಿಗೆ
ಹಾಗೂ ಬಂಗಾರಪೇಟೆನಲ್ಲಿ ತಾಲೂಕಿನ ದೊಡ್ಡದಾದಂತಹ ಶಿಬಿರ ಕಚೇರಿಗೆ ವಿಶಾಲವಾದಂತಹ ಜಾಗ ಕೊಟ್ಟು ಎಲ್ಲ ರೀತಿಯಾದಂತಹ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಶಿಬಿರ ಕಚೇರಿ ಇಡೀ ರಾಜ್ಯದಲ್ಲಿ ಮಾದರಿ ಕಚೇರಿ,
ಈ ಒಂದು ಬಂಗಾರಪೇಟೆ ತಾಲೂಕಿನಲ್ಲಿರುವಂತಹ ಶಿಬಿರ ಕಚೇರಿ ಈ ಕರ್ನಾಟಕದ ರಾಜ್ಯದಲ್ಲಿಯೇ ಸಹ ಒಂದು ಮಾದರಿಯ ಸ್ಥಾನವನ್ನು ಗಳಿಸಿದೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ
ಅದಕ್ಕೆ ಮುಖ್ಯ ಕ್ಯಾರಕರ್ತರು ಯಾರಂತಂತಂದರೆ ಶ್ರೀ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಅಂತ ಹೇಳ್ಬೋದು.
ಇದಕ್ಕೆ ಮೂಲಕ ಎಸ್ ಎನ್ ನಾರಾಯಣ
ಇದೆಲ್ಲ ಒಂದು ಮನಗಟ್ಟು ಈ ಒಂದು ತಾಲೂಕಿನ ಎಲ್ಲ ಡೆಲಿಗೇಟ್ಸು, ಎಲ್ಲ ಸಂಘದ ಡೆಲಿಗೇಟ್ಸು ನಮ್ಮ ಶಾಸಕರನ್ನು ಆಯ್ಕೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಎಲ್ಲ ಒಂದು ತಾಲೂಕಿನ ಎಲ್ಲ ಡೆಲಿಗೇಟ್ಸ್ಗೆ, ಎಲ್ಲ ಸಂಘದ ಅಧ್ಯಕ್ಷರಿಗೂ ಸಹ ನಮ್ಮ ಒಂದು ಸಂಘದ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಕೃತ ಸಾಹೇಬರಿಗೂ ಸಹ ನಾವು ಒಂದು ಆಲ್ the ಬೆಸ್ಟನ್ನು ಹೇಳುತ್ತಾ ನಮ್ಮ ಮಾತನ್ನು ಮುಗಿಸ್ತಿದ್ದೇವೆ.
ನಮ್ಮ.
ಜೈ ಹಿಂದ್, ಜೈ ಕರ್ನಾಟಕ.